ನಮಸ್ಕಾರ ಸ್ನೇಹಿತರೆ, ವಿಜಯತೆ ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, ಇವತ್ತಿನ ಒಂದು ಇತಿಹಾಸದ ಬಗ್ಗೆ ತಿಳಿದುಕೊಳ್ಳೋಣ. ಹರಿಹರ ತಾಲೂಕಿನ ದಾವಣಗೆರೆ ಜಿಲ್ಲೆಯಲ್ಲಿ ನೆಲೆ ನಿಂತಿರುವ ಶ್ರೀ ಹರಿಹರೇಶ್ವರ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಾಲಯವು ಹೊಯ್ಸಳ ಶೈಲಿಯ ವಾಸ್ತುಶಿಲ್ಪಿಯನ್ನು ಹೊಂದಿದೆ. ಇದನ್ನು ಸೋಪ್ ಸ್ಟೋನ್ ಬಳಸಿ ನಿರ್ಮಿಸಲಾಗಿದೆ. ಹರಿಹರೇಶ್ವರ ದೇವಾಲಯವು ಪೂರ್ವಕ್ಕೆ ಮುಖ ಮಾಡಿದೆ. ಪೂರ್ವದಲ್ಲಿ ಮಹಾದ್ವಾರ ಪ್ರವೇಶದ್ವಾರವಿದೆ. ದೇವಾಲಯ ಸಂಕೀರ್ಣದ ಉತ್ತರ ಮತ್ತು ದಕ್ಷಿಣ ಭಾಗದಲ್ಲಿ ಪ್ರವೇಶದ್ವಾರಗಳಿವೆ. ದೇವಾಲಯದ ಒಳಗೆ ಎರಡು ದೀಪಸ್ತಂಭಗಳು ಗರ್ಭಗುಡಿಯ ಕಡೆಗೆ ಮುಖ ಮಾಡಿ ಕುಳಿತಿರುವ ಭಂಗಿಯಲ್ಲಿ ಗರುಡ ಮತ್ತು ನಂದಿ ಇದ್ದಾರೆ. ಹರಿಹರೇಶ್ವರ ದೇವಾಲಯವು ಗರ್ಭಗುಡಿ, ಅಂತರಾಳ ಮತ್ತು ನವರಂಗವನ್ನು ಹೊಂದಿದ್ದು, ಮೂರು ಪ್ರವೇಶದ್ವಾರಗಳು ಮತ್ತು ನವರಂಗವು ಉತ್ತರ ಮತ್ತು ದಕ್ಷಿಣ ಭಾಗದಲ್ಲಿ ಪ್ರವೇಶದ್ವಾರಗಳನ್ನು ಹೊಂದಿದೆ. ಇದರ ಬಾಗಿಲಿನ ಚೌಕಟ್ಟುಗಳಲ್ಲಿ ಐಷಾರಾಮಿಯಾಗಿ ಅಲಂಕರಿಸಲಾಗಿದೆ. ಪ್ರವಾಸಿಗರು ದ್ವಾರದ ಲಿಂಟಲಿನಲ್ಲಿ ಗಜಲಕ್ಷ್ಮಿಯನ್ನು ನೋಡಬಹುದು. ಐದು ಗೋಪುರಗಳು ಗಜಲಕ್ಷ್ಮಿಯ ಕೆತ್ತನೆಯನ್ನು ಅಲಂಕರಿಸುತ್ತದೆ. ನಾಲ್ಕು ಭಾರವಾದ ಕಂಬಗಳು ನವರಂಗದ ಛಾವಣಿಯನ್ನು ಬೆಂಬಲಿಸುತ್ತವೆ. ಗರ್ಭಗುಡಿಯ ಮೇಲೆ ಸುಂದರವಾದ ಶಿಖರವಿದೆ. ಗರ್ಭಗುಡಿಯ ದ್ವಾರವು ಯಾವುದೇ ಅಲಂಕಾರವಿಲ್ಲದೆ ಸರಳವಾಗಿದೆ. ಗರ್ಭಗುಡಿಯಲ್ಲಿ ವಿಷ್ಣು ಮತ್ತು ಶಿವನ ಸಮ್ಮಿಲನವಾದ 6 ಅಡಿ ಎತ್ತರದ ಹರಿಹರನ ವಿಗ್ರಹವಿದೆ. ಇದು ಸ್ವಯಂಭೂ ಮೂರ್ತಿ. ಬಲಭಾಗದಲ್ಲಿ ಶಿವನ ಲಕ್ಷಣ ಗೋಚರಿಸುತ್ತವೆ. ಎಡಭಾಗದಲ್ಲಿ ವಿಷ್ಣು ಶಂಕು ಮತ್ತು ಚಕ್ರದೊಂದಿಗೆ ಸಂಯೋಜಿತವಾಗಿದೆ. ದೇವರು ಜಟ ಮತ್ತು ಕೃತ ಕುಮ್ಮಟವನ್ನು ಧರಿಸುತ್ತಾನೆ. ಉತ್ತರ ಮಂಟಪದಲ್ಲಿ ಉತ್ತರದಲ್ಲಿ ಕಾಲಭೈರವನ ಸಣ್ಣ ದೇವಾಲಯವಿದೆ. ಲಕ್ಷ್ಮೀದೇವಿಗೆ ಉತ್ತರದಲ್ಲಿ ಗರ್ಭಗುಡಿ ಮತ್ತು ಮುಖಮಂಟಪವಿರುವ ಪ್ರತ್ಯೇಕ ದೇವಾಲಯವಿದೆ. ಮಂಟಪವು ಚೌಕಾಕಾರವಾಗಿದೆ. ಆದರೆ ಮೂಲ ಲಕ್ಷ್ಮೀ ವಿಗ್ರಹವು ಕಳೆದು ಹೋಗಿರುವುದರಿಂದ ಗರ್ಭಗುಡಿಯಲ್ಲಿ ಪ್ರಸ್ತುತ ಮಹಿಷಾಸುರ ಮರ್ದಿನಿಯ ವಿಗ್ರಹವಿದೆ. ಹರಿಹರೇಶ್ವರ ದೇವಾಲಯ ಸಂಕೀರ್ಣದಲ್ಲಿ ಪಾರ್ವತಿಯ ದೇವಿಗೆ ಪ್ರತ್ಯೇಕ ದೇವಾಲಯವೂ ಇದೆ. ದೇವಾಲಯದ ಸುತ್ತಲೂ ಕನ್ನಡ ಶಾಸನಗಳು ಹೊಂದಿರುವ ಬೃಹತ್ ಕಲ್ಲುಗಳನ್ನು ನೋಡಬಹುದು. ದೇವಾಲಯದ ಹೊರಗೋಡೆಗಳಲ್ಲಿ ದೇವತೆಗಳು ಮತ್ತು ಪೌರಾಣಿಕ ಜೀವಿಗಳ ಸಂಕೀರ್ಣ ಕೆತ್ತನೆಗಳು ಹೊಂದಿವೆ. ದೇವಾಲಯವು ಕೆತ್ತನೆಗಳನ್ನು ಹಿಂದೂ ಪುರಾಣದ ದೃಶ್ಯಗಳು ಚಿತ್ರಿಸುತ್ತವೆ ಮತ್ತು ಹೊಯ್ಸಳ ಕುಶಲಕರ್ಮಿಗಳ ಕಲಾತ್ಮಕತೆಯನ್ನು ಸಾಕ್ಷಿಯಾಗಿದೆ.
ಹರಿಹರ ದೇವಸ್ಥಾನದಲ್ಲಿ ಉತ್ಸವಗಳು. ದೇವರ ಅನುಭೂತಿಯನ್ನು ಪಡೆಯುವ ಮತ್ತು ಕಾರ್ಣಿಕವನ್ನು ಪಠಿಸುವ ಆಚರಣೆಯಾದ ಕಾರ್ಣಿಕ ಅನ್ನು ಹರಿಹರೇಶ್ವರ ದೇವಸ್ಥಾನದಲ್ಲಿ 200 ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ನಾಗರ ಪಂಚಮಿ ಹಬ್ಬದ ಸಮಯದಲ್ಲಿ ಕಾರ್ಣಿಕವನ್ನು ಪಠಿಸಲಾಗುತ್ತದೆ. ಈ ದೇವಾಲಯವು ವಾರ್ಷಿಕವಾಗಿ ರಥೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ರಾಜ್ಯಾದ್ಯಂತ ಜನರು ಹರಿಹರೇಶ್ವರ ದೇವಸ್ಥಾನವನ್ನು ಭೇಟಿಕೊಟ್ಟು ಭಕ್ತಿ ಭಾವದಿಂದ ಪೂಜಿಸುತ್ತಾರೆ. ದೇವಸ್ಥಾನಕ್ಕೆ ತಲುಪುವುದು ಹೇಗೆ ಎಂದರೆ, ಹರಿಹರ ಬಸ್ ಸ್ಟ್ಯಾಂಡಿನಿಂದ 1 ಕಿಲೋಮೀಟರ್ ದೂರದಲ್ಲಿದೆ. ಚಿತ್ರದುರ್ಗದಿಂದ 76 ಕಿಲೋಮೀಟರ್ ದೂರದಲ್ಲಿದೆ. ಹುಬ್ಬಳ್ಳಿ ವಿಮಾನ ನಿಲ್ದಾಣದಿಂದ 135 ಕಿಲೋಮೀಟರ್ ದೂರದಲ್ಲಿದೆ. ಬಂಧುಗಳೇ, ಈ ದೇವಸ್ಥಾನಕ್ಕೆ ಭೇಟಿಕೊಟ್ಟು ಪುನೀತರಾಗಿ. ಧನ್ಯವಾದಗಳು.